ಹಲೋ, ನಮಸ್ತೆ ಎಲ್ರಿಗೂ. ಶಾಶ್ವತವಾಗಿ ನಿಮಗೆ ಗ್ಲೋಯಿಂಗ್ ಫ್ಲಾಲೆಸ್ ಸ್ಕಿನ್ ಬೇಕು ಅಂತಂದರೆ ಏನು ಮಾಡಬೇಕು? ಸಿಂಪಲ್ ಆಗಿ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಸಿಂಪಲ್ ರುಟೀನನ್ನು ಫಾಲೋ ಮಾಡಿ. ಒಂದು ವಾರ ಅಥವಾ 10 ದಿನದೊಳಗಡೆ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಏನು ಮಾಡಬೇಕು? ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು 1 ಅಥವಾ 2 ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಲಿಂಬೆ ರಸನ ಹಾಕಿ ಕುಡಿಯುವಂಥದ್ದು. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಟಾಕ್ಸಿನ್ಸ್ ಇರುತ್ತಲ್ವ, ಅದು ಹೊರಗಡೆ ಹೋಗುತ್ತೆ. ಅದರಿಂದ ಮುಖದ ಮೇಲೆ ಪಿಂಪಲ್ ರ್ಯಾಷಸ್ ಆಗೋದು ತಪ್ಪುತ್ತೆ. ಇನ್ನೊಂದೇನು ಅಂತಂದರೆ ವಿಟಮಿನ್ ಸಿ ನಮ್ಮ ಸ್ಕಿನ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಸ್ಕಿನ್ನನ್ನು ನ್ಯಾಚುರಲ್ ಆಗಿ ರೇಡಿಯಂಟ್ ಆಗಿ ಇರೋ ಥರ ಹಾಗೆಯೇ ಗ್ಲೋ ಆಗೋ ಥರ ಮಾಡುತ್ತೆ. ಅದಾದ ನಂತರ ಒಂದು ಸ್ವಲ್ಪ ಹಾಲಿಗೆ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಕಲಿಸ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಮುಖಕ್ಕೆ ಹಚ್ಕೊಳ್ಳುವಂಥದ್ದು. ಇಲ್ಲ ಒಂದು ಸ್ವಲ್ಪ ಹಾಲಿಗೆ ಅನ್ನ ಇರುತ್ತಲ್ವ, ಅನ್ನನ ಕಿವುಚ್ಬಿಟ್ಟು ಅಥವಾ ಪೇಸ್ಟ್ ಥರ ಮಾಡಿಬಿಟ್ಟು ಎರಡನ್ನ ಕಲಿಸ್ಬಿಟ್ಟು ಮುಖಕ್ಕೆ ಹಚ್ಬಿಟ್ಟು 2ರಿಂದ 3 ನಿಮಿಷ ಕ್ಲೀನಾಗಿ ಮಸಾಜ್ ಮಾಡಿ ಮುಖನ ತೊಳ್ಕೊಳ್ಳುವಂಥದ್ದು. ರೈಸ್ ಬಗ್ಗೆ ನಾನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ, ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ. ಸ್ಕಿನ್ ಬ್ರೈಟನ್ ಮಾಡೋದಕ್ಕೆ the best, natural ಆಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಇದು ನಮ್ಮ ಸ್ಕಿನ್ನನ್ನು. ಹಾಲು ಕೂಡ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ನ್ಯಾಚುರಲ್ ಕ್ಲೆನ್ಸರ್ ಇದು. ಒಂದು ವೇಳೆ ತುಂಬ ಆಯಿಲಿ ಸ್ಕಿನ್ ಆಗಿದ್ದಿದ್ರೆ ನೀವು ಹಾಲಿನ ಬದಲು ರೋಸ್ ವಾಟರ್ ಅಥವಾ ಪ್ಲೇನ್ ವಾಟರಲ್ಲಿ ಅಕ್ಕಿ ಹಿಟ್ಟನ್ನು ಅಥವಾ ಅನ್ನನ ಕಲಿಸ್ಕೊಂಡು ಪೇಸ್ಟ್ ಮಾಡಿ ಹಚ್ಕೋಬೋದು, ತುಂಬ ಆಯಿಲ್ ಸ್ಕಿನ್ ಇರೋರು. ಅದಾದ ನಂತರ 5ರಿಂದ 10 ನಿಮಿಷ ನೀವು ಸನ್ಲೈಟಿಗೆ ಬೆಳಗ್ಗೆ ಎಕ್ಸ್ಪೋಸ್ ಆಗಲೇಬೇಕು. ವಿಟಮಿನ್ ಡಿ ಸಿಗುತ್ತೆ. ವಿಟಮಿನ್ ಡಿ ಕೂಡ ನಿಮ್ಮ ಸ್ಕಿನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಅದು ಏನು ಅಂತಂದರೆ 6 ಗಂಟೆಯಿಂದ 7 ಗಂಟೆ ಒಳಗಿನ ಸನ್ಲೈಟ್ಗಷ್ಟೇ ನೀವು ಎಕ್ಸ್ಪೋಸ್ ಆಗಬೇಕು. 7 ಗಂಟೆ ನಂತರ ನೀವು ಹೊರಗಡೆ ಹೋಗೋದಿದ್ರೆ ಸನ್ಸ್ಕ್ರೀನ್ ಲೋಷನ್ ಹಚ್ಕೋಬೇಕು. 5ರಿಂದ 10 ನಿಮಿಷ ಸಾಕು. ಬೆಳಗಿನ ಎಳೆ ಬಿಸಿಲು ಅಂತಾರಲ್ವ, ಅದು ನಮ್ಮ ಮೈ ಮೇಲೆ ಬೀಳಬೇಕು. ಇದು ಸ್ಕಿನ್ ಹೆಲ್ತ್ಗೆ ಒಳ್ಳೆಯದು, ನಿಮ್ಮ ಓವರಾಲ್ ಹೆಲ್ತನ್ನು ಇಂಪ್ರೂವ್ ಮಾಡೋದಕ್ಕೆ ಕೂಡ ತುಂಬ ಒಳ್ಳೆಯದು. ಅದಾದ ನಂತರ ಬನ್ನಿ ಮುಖನ ತೊಳ್ಕೊಳ್ಳಿ ಕ್ಲೀನಾಗಿ ಒಳ್ಳೆ ಕ್ಲೆನ್ಸರಿಂದ. ಅದಾದ ನಂತರ ಮುಖನ ಒರೆಸ್ಬಿಟ್ಟು ಯಾವುದಾದ್ರೂ ಒಳ್ಳೆಯ ಮಾಯಿಶ್ಚರೈಸರ್ ಅಥವಾ ಡೇ ಕ್ರೀಮನ್ನು ಹಚ್ಕೊಂಡು ಬಿಡುವಂಥದ್ದು. ಕೆಲವು ಡೇ ಕ್ರೀಮಲ್ಲಿ ನಿಮಗೆ ಮಾಯಿಶ್ಚರೈಸಿಂಗ್ ಮತ್ತು ಸನ್ಸ್ಕ್ರೀನ್ ಲೋಷನ್ದ ಅಂಶನೂ ಇರುತ್ತೆ. ಆದ್ದರಿಂದ ಒಂದು ಡೇ ಕ್ರೀಮನ್ನು ಹಚ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಒಳ್ಳೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ಎರಡನ್ನೂ ಅಪ್ಲೈ ಮಾಡ್ತೀರಾ ಅಂತಂದರೆ ಅದು ಬೆಸ್ಟ್, ಏನು ತೊಂದರೆ ಇಲ್ಲ. ಒಳ್ಳೆ ಪ್ರಾಡಕ್ಟನ್ನೇ ಯೂಸ್ ಮಾಡಿ. ಕೆಲವೊಂದು ಒಳ್ಳೆ ಮೈಲ್ಡ್ ಆಗಿರುವಂಥ ಪ್ರಾಡಕ್ಟ್ಗಳದ್ದು ಲಿಂಕ್ಗಳನ್ನು ನನ್ನ ಬಯೋದಲ್ಲಿ ಹಾಕಿರ್ತೇನೆ, ನನ್ನ ಸ್ಟೋರ್ ಕಲೆಕ್ಷನಲ್ಲಿದೆ. ಅಥವಾ ನೀವು ಕಾಸ್ಮೆಟಿಕ್ಸ್ ಅಂಗಡಿಗಳಲ್ಲೂ ತಗೋಬೋದು, ಆನ್ಲೈನಲ್ಲೂ ಬೈ ಮಾಡ್ಬೋದು. ಸಿಂಪಲಾಗಿ ಮಾರ್ನಿಂಗ್ ಈ ರುಟೀನನ್ನು ಫಾಲೋ ಮಾಡಿ. ಜಸ್ಟ್ ಒಂದು ವಾರ ಟ್ರೈ ಮಾಡಿ, ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಒಂದು 10 ದಿನ, ಒಂದೆರಡು ವಾರ ಆದ ನಂತರ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾವುದೇ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತೀರಾ ಅಂತಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Thanks ಎಲ್ರಿಗೂ.